ಯಾಕ್ಲೆ ಉಣಿ ಉಣಿ ಕಾಮ ಹಿಂಗ್ಯಾಕ ನನ್ನ ಹೆಸರು ಒದ್ರಾತಿ ಹುಚ್ಚರತೆ ತಲಿ ಕೆರ್ಕೊಂಡ್ ನಿಂತಿದೆ.
ಅವನವ್ನ ಏನ್ ಮಾಡ್ಲಿಬೇಕ್ರಿ ರಾಮ? ಅವನವನ ಸೀತಾಪತಿಗೆ ಹುಬ್ಳಿಯಿಂದ ಹೆಣ್ಣು ಕೊಡಾತಾರತ್ತ. ಅವನವನ ಹರೇ ಹುಡುಗರು ನಾನಾ ನೀನ ಹಿಂಗೆಲ್ಲಾ ಮುಂದೆ ನಿಂತಾಗ ಅವನವನ ಮುಪ್ಪ ಮುದುಕಿದ ಹುಬ್ಳಿಯಿಂದ ಹೆಣ್ಣು ಕೊಟ್ಟ ಬಂಗಾರ ಬೆಳ್ಳಿ ಗಾಡಿ ಮೊಬೈಲ್ ಎಲ್ಲಾ ಕೊಟ್ಟು ಕೊಟ್ಟು ಹೊಂಟಾರತ್ತ. ಹೆಂಗಾರು ಹಿಂಗಾದ್ರೆ ಹೆಂಗ?
ಹೌದು, ನಾಳೆ ಬರತಾರ. ಅವ್ನವ್ ಅವ್ನ ಯಾಕೆ ಬರಾಕ್ ಬಿ ನನಗ ಹೇಳಿದಾರ ನೋಡು.
ಯಾರ್ಯಾರು ಹೇಳಿದಾರ?
ಅವನವ್ ನಮ್ಮ ಕೊಳ್ಳಾಗಳು ಕುಜಾಪ ಅವ, ನಮ್ಮ ಬಸಾಪುರಿ ಬಾಬು ಮಾಮ, ಮತ್ ನಮ್ಮ ಸಿದ್ದಾಪ ಪಾಪ ಅವ್ನು ನನಗ ಹೇಳಿದಾರು.
ಆಹಾ, ಅವ್ರಿಗೆಲ್ಲಾ ಹೇಳಿದಾರ ಅಂದ್ರ ಮತ್ತ ಅವ್ರನ್ನೆಲ್ಲಾ ತಗೊಂಡ್ ಭಜನಾನ ಬಾರ್ಸ್ಬೇಕ. ಎಲ್ಲಾ ಮುದಕರ ಮಾಡ್ಕೊಂಡ್ರ ನಮ್ಮ ಹರಿಯದ ಹುಡುಗರ ಗತಿ ಎಲ್ಲಿ? ಹರಿಯದ ಹುಡುಗರ ಗತಿ ಏನಾಗೋದ?
ಏನ ನೀನೊಂದ್ ಆ ಕಡೆ ಬುಟ್ಟಿ ಹಿಡ್ಕೊಂಡು ಹೋಗೋ, ನಾನೊಂದ್ ಕಡೆ ಬುಟ್ಟಿ ಹಿಡ್ಕೊಂಡು ಹೋಗಣ, ಹಿಂಗ ಮಾಡ್ಕೋ ತಿರ್ಗಾಡ್ಕೋತ ಹೋಗೋದು. ಇನ್ನೇ ನಾವು ಹೆಣ್ಣು ಇರ್ಲಿ ಇರ್ಲಿ, ನಿಮ್ ಪಂಚಾಯತ್ ನಂಗೂ ಕಾಂಟ್ರಾಕ್ಟ್ ಕೆಲಸ ಅಂದ್ರೆ ಕೊಡ್ಲಾ?
ಅವನ ಅವನ ಊರ್ಗೊಂದ್ ಚಿಂತಿ, ಉಡಾಳ್ಗೊಂದ್ ಚಿಂತಿ, ಇವಂಗೊಂದ್ ಚಿಂತಿ, ನಮ್ಗ ಹೆಣ್ಣು ಸಿಗೋತತ್ತ ನಮಗ್ ಚಿಂತಿ, ಈ ಮಗಗ ಪಂಚಾಯತಿ ಕಾಂಕ್ರೀಟ್ ಹಾಕೋ ಚಿಂತೆ. ಏರ್ಲೇರ್ ಮಗನ ಮನಿಗ್ ಬಾ ಹೇಳ್ತಾನೆ, ಮನಿಗ್ ಬಾ ಎಲ್ಲಾ ಕೊಡಾಕತ್ತಾನ.
ಅವ್ನವ್ನ ಏನ್ ಉಡಾಳ್ ಮೆಂಬರ್ ಅದಾನ ಅಂತಿನ್ನ. ಇರ್ಲೇನ ಪಿಡಿಯೋನ್ ಕೇಳಿದ್ ಕೇಳಿದ್ರ ಆಯ್ತು. ಈ ಸುಳಿ ಮಕ್ಕಳಿಗೆ ಒಂದ್ ಹೆಣ್ಣಿನ ಚಿಂತೆ, ಇನ್ನೊಂದ್ ಹಣದ ಚಿಂತೆ, ಇವ್ ಎರಡು ಸೇರ್ಬಿಟ್ರ ಇವ್ರು ಅದ್ರ ಬಿಡ್ಸಾಕ ಆಗುದಿಲ್ರಿ. ಬರ್ತಾನ ಬರ್ತಾನ.
ವೀರನ ಗೌಡ, ನಾನೊಬ್ಬ ಪೊಲೀಸ್ ಪಾಟೀಲ್ ವೀರನ ಗೌಡ. ದೇಸಾಯರ ದರಬಾರದಲ್ಲಿ ತನ್ನ ಅಧಿಕಾರವನ್ನೇ ಚಲಾಯಿಸಿ ಬಲದಂತ ಮಲ್ಲನೆನಿಸಿಕೊಂಡ ವೀರ ಬಲಗಾರನ ಅಂಶದ ಮಗನೆಂದರೆ ನಾನೇ. ಅಂದಿನಿಂದ ಇಂದಿನವರೆಗೂ ನ್ಯಾಯಾಂಗದ ನೀತಿಯನ್ನೇ ನಡೆಸುತ್ತಿರುವ ನನಗೆ ವಿರೋಧಿಗಳ ಕಂಬಳಿ ಯಾವ ಕುನ್ನಿಯೂ ಇಲ್ಲ. ನನಗೆ ಧರ್ಮರಾಜ್ ಈ ಜಗದಲ್ಲಿ ಈ ಜಗದ ವಿಮಾನ ನಿಲ್ದಾಣದಲ್ಲಿ ಹೆಸರಿನಲ್ಲಿ ನಮ್ಮ ಫ್ಯಾಕ್ಟರಿಗೆ ಬೇಕಾದ ಈ ಜಗದಲ್ಲಿ ನಿಮ್ಮ ತಮ್ಮಂದಿರ ಬಲದಿಂದ ಅಂ ನಿಮ್ಮ ತಮ್ಮಂದಿರ ಬಲದಿಂದ ನೀನಷ್ಟು ಧರ್ಮ ಪಾಠವನ್ನು ಹೇಳಿ ನಿನ್ನ ಕೀರ್ತಿ ಬೆಳೆಸಿಕೊಂಡರು. ಮುಂದೊಂದು ದಿನ ಅದೇ ನಿನ್ನ ತಮ್ಮಂದಿರ ಬಲದಿಂದ ಹೊರಸಿದ ಅಂಬಲೆ ಮುಂದೆ ನಿನ್ನ ಕೈ ಒಟ್ಟು ನಿಲ್ಲುವ ಹಾಗೆ ಮಾಡಿದರೆ ನಾನು M L A police Patil ಗೌಡನೇ ಅಲ್ಲ. ವಿಮಾನ ನಿಲ್ದಾಣ ಆಸೆ ಇಟ್ಟುಕೊಂಡ್ರೆ ನನಗೆ ನೀನು ರೈತರೊಂದಿಗೆ ನೀ ನನ್ನೊಂದಿಗೆ ಸಹಕರಿಸಿ ಆ ಭೂಮಿಯನ್ನು ನನ್ನಂತೆ ಮಾಡದಿದ್ದರೆ ನಿನ್ನ ಮೋಸದ ನಿನ್ನ ತಮ್ಮನೊಬ್ಬನು ನನ್ನಿದ್ದೆ ಮಾಡಿಕೊಂಡು ನಿನ್ನ ಸಂಸಾರಕ್ಕೆ ಕದನ ಹಚ್ಚಿ ನಾನು ಹಚ್ಚಿಕೊಂಡಿರುವ ಭೂಮಿಯನ್ನು ವಶಪಡಿಸಿಕೊಂಡು ನಾನು ಈ ನಾಡಿನ ಚಕ್ರೇಶ್ವರ ನೆನೆಸಿಕೊಳ್ಳದಿದ್ದರೆ ನಾನು ಈ ರಾಜಕೀಯ ನಿಸ್ವಾರ್ಥ ಎಂದು ತಿಳಿ. ಮಾಂತ್ರಿಕ ಮಾಂತ್ರಿಕ
ಹೇ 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 ರಾ ರಾ ರಾ. ಹೇ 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 ರಾ ರಾ ರಾ. ಆ ರಾಮಾಚಾರಿಂತನ ಕಂಡು ಇನ್ನೂ ಹುಟ್ಟಿಲ್ಲ, ಈ ಭೂಮಿಲೆ ಹುಟ್ಟಿಲ್ಲ. ಆ ಭೀಮನ ಬಲದವನು, ಚಾಣಕ್ಯನ ಛಲದವನು, ಹೇ ದುರ್ಗದ ಹುಲಿಯವನು. ಅಗುನ ದೇಶ ಹನ್ನೆರಡು ವರ್ಷ, ಅಗುನ ದೋಷ ಹನ್ನೆರಡು ವರ್ಷ, ನನ್ನ ರೋಷ ನೂರು ವರ್ಷ, ನನ್ನ ರೋಷ ನೂರು ವರ್ಷ, ಅಗುನ ದೋಷ ಹನ್ನೆರಡು ವರ್ಷ.
ಗೌಡ್ರೆ,
ಅದೇನೆಂದು ಬೇಗ ಹೇಳಿ ಗೌಡ್ರಿ.
ಸಚಿವರ ಹೇಳಿಕೆಯಂತೆ ವಿಮಾನ ನಿಲ್ದಾಣದ ಹೆಸರಿನಲ್ಲಿ ನಮ್ಮ ಫ್ಯಾಕ್ಟರಿಗೆ ಬೇಕಾದ ಭೂಮಿಯನ್ನು ವಶಪಡಿಸಿಕೊಂಡು ಜಿಲ್ಲಾಧಿಕಾರಿಗಳಿಗೆ ನೇಮಿಸಲಾಗಿದೆ. ಯಾರು ಯಾರು ಭೂಮಿ ಕೊಡಲಿಕ್ಕೆ ಒಪ್ಪದ್ರು, ಯಾರು ಯಾರು ಕೊಡಲಿಕ್ಕೆ ಒಪ್ಪಲಿಲ್ಲ. ಅದರ ಮಾಹಿತಿ ಏನಾದರೂ ಪಡೆದು.
ಕೊಂಡಿಯಾ?
ಅಂದು ಜಿಲ್ಲಾಧಿಕಾರಿಗಳು ಬಂದಾಗ ರೈತರೆಲ್ಲ ಸೇರಿ ಪ್ರಾಣ ಕೊಟ್ಟೆ ಹೊರತು ಭೂಮಿ ಬಿಡಲ್ಲ ಎಂದು ಹೇಳಿದರು ಗೌಡ್ರೆ. ಆ ಗದ್ದಲಿನಲ್ಲಿ ಕುತಂತ್ರ ಮಾಡುವುದು ಸಾಧ್ಯ ಆಗಲಿಲ್ಲ ಗೌಡ್ರೆ.
ಸಾಧ್ಯವಾಗದಿದ್ದರೆ ಸಾಧಿಸಿ ತೋರಿಸುವನೇ ನಿಜವಾದ ಗಂಡಸು ಅಂತಾರೆ. ಆದರೆ ನೀನೇನು ಮಾಡೋ ಮುಟ್ಟಾಳ? ಈ ಗೌಡರ ಬಲಗೈ ಬಂಟಂದ್ರೆ ಹೇಗಿರ್ಬೇಕು ಗೊತ್ತೇ? ಎಂತಾಳಿನ ಶಕ್ತಿಯ ಬಂಟನಾಗಿರ್ಬೇಕು. ಶಕ್ತಿಗಿಂತ ವ್ಯಕ್ತಿ ಪ್ರಯೋಗಿಸಿ ಕೆಲಸ ಮಾಡಬೇಕು. ಸೀತಾ ಸೀತಾ,
ಪತಿ
ಈ ರೈತರ ಭೂ ಸ್ವಾಧೀನ ಬಗ್ಗೆ ನೀನೇನು ಕರಡುಪತಿ ತಯಾರಿಸಿದ್ಯಾ? ಆ ಭೂಮಿ ಕೊಡಲು ಒಪ್ಪಿದರಷ್ಟು ಒಪ್ಪಲಾರದಷ್ಟು.
ದಣ್ಯಾರ ಹನ್ನೆರಡು ಆನೆ ಜನ ಒಪ್ಪಿಗೆ ಕೊಟ್ರಿ ಅಪ್ಪ. ಆದ್ರ ಅವನವ್ ನೈಟ್ ನಮ್ಮ ಊರ ಹುಡುಗರ್ದವ್ರ ಅವನವ್ರು ನಮಗ ಜೈಕಾರ ಹಾಕಿದ್ರು ಅಪ್ಪ. ಆದ್ರ.
ಆದರೆ ಎಂಬ ಅಪಸ್ವರದ ಮಾತು ಹಿಂತೆಗೆದುಕೊಂಡವು. ನಾ ಅದೇನೆಂದು ಬೇಗ ಹೇಳು. ಈ ಅಡ್ಡಿಗೆ ಕಾರಣದವರನ್ನು ತಲೆಯನ್ನು ತಗ್ಗಿಸಿ ಬಿಡ್ತೇನೆ.
ತಲೆ ತಲೆ ಅಷ್ಟೇ ಏಕೆ ಗೌಡ್ರೆ, ಈ ಮಾಂತ್ರಿಕನ ತಂತ್ರದಲ್ಲಿ ಅವನೆಷ್ಟೇ ಅಂತರದಿಂದ ಕುಣಿದರು ಅವನನ್ನು ಸ್ವತಂತ್ರದಿಂದ ಬಿಡಲಾರೆ. ನಾನೇ ಬಲ್ಲಿದವನೆಂದು ಅವನು ಹಕ್ಕೀತರ ಹಾರಲು ಹೋದರೆ ನಾರಕ್ಕೆ ಬರೆದ ಗರುಡನಾಗಿ ಮೇಲಕ್ಕೆ ಹಾರಿ ಆತನ ತಲೆ ತಂದು ಒಪ್ಪಿಸ್ತೇನೆ ಗೌಡ್ರೆ.
ಕರೆಕ್ಟ್. ಈ ಬೋರ್ಸಿಗವರಿಗೆ ಆ ನೆಲ ಬೇಕು, ಒಂದವರ ತಲೆ ಬೇಕು. ಅದನ್ನು ನೀ ಮಾಡಿ ತೋರಿಸಲೇಬೇಕು.
ಸಾಧ್ಯವಿಲ್ಲ ತಪ್ಪರ, ಸಾಧ್ಯವಿಲ್ಲ. ನಾನು ಎಮ್ಮೆಲಿದ್ದೇನೆಂದು ಆ ರೈತರ ಆಸ್ತಿಯನ್ನು ನಿನ್ನ ಸತ್ಯ ಮಾಡಿಕೊಳ್ಳಲು ನಿನಗೂ ಸಾಧ್ಯವಿಲ್ಲ ಮಗನೇ. ಈ ನಿನ್ನ ಮಾಂತ್ರಿಕನಿಗೂ ಸಾಧ್ಯವಿಲ್ಲ. ನೀನು ಎಷ್ಟು ನಿನ್ನ ಚೀಲಗಳಿಂದ ಕೆರೆ ಕೊಡಿಸಿದರು ಅದಕ್ಕೆ ಹೆದರುವ ಹೇಡಿಗಳಲ್ಲ ಈ ರೈತರು. ಅದು ಒಂದು ಹಿಡಿ ಮಣ್ಣು ಸಹ ಕೊಡಲಾರೆ ಮಗನೇ. ಎಚ್ಚರ,
ಎಚ್ಚರ! ನನಗೆ ವೀರಾದಿ ವೀರ ಎಂ ಎಲ್ ವೀರಗೌಡನಿಗೆ ಎಚ್ಚರ. ವೀರ, ಯಾರು ಎಂತವರನ್ನೋದು ಅರಿಯದೆ ಮಾತನಾಡಿದರೆ ನೀ ಅದೇ ನಾಮ ಸ್ಮರಣೆ ಇಲ್ಲದೆ ನಿನ್ನನ್ನು ಯಮನ ದಾರಿ ಹಿಡಿದು ಬಿಡ್ತೇವೆ. ಎಚ್ಚರ,
ಯಾರ ವೀರಗೌಡ? ನಾನು ಯಾರು, ನಾನು ಎಂತ ಅಣ್ಣನೇ? ಕೋಣಿರ್ತಾರೆ ಮಾತನಾಡಿದರೆ ಮಗನೇ, ಈ ಕುರಿ ಬಂಡಿದ ಟಗರು ಏಯ್! ಇಟ್ಟ ಟಗರಾಗಿ ನಿನ್ನ ಎದೆಗೆ ಗುದ್ದಿಕೊಳ್ಳುತ್ತಿದೆ. ನೀನು ಎಚ್ಚರ,
ಎಚ್ಚರ.
ನೇರ. ಈ ಬೀರ ಸಪ್ಪನ ಬೇಳೆ ತಿನ್ನುವ ಬೀರ ಅಲ್ಲಲೇ ಮಗನ. ಸಿಕ್ಕಂತ ಹೆಂಡ ಕುರಿ ಹಾಲು ಕುಡಿದು ಗಂಡನೆ ಬೆಳೆಸಿಕೊಂಡಿರುವ ಇಟ್ಟು ಮೆಣಸಿನಕಾಯಿ ಖಾರ ಇದ್ದಂತೆ.
ಛೇ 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 ಗೌಡ್ರ, ತುಂಬಾ ಮಾತಿಗೆ ಮಾತು ಬೆಳೆಸ್ಕೊಂಡು ಯಾಕೆ ಊಟ ಹತ್ತಿಸ್ತೀರಿ? ಬರ್ರಿ ಒಂದ್ ಸ್ವಲ್ಪ ಈ ಕಡೆ. ಎಷ್ಟು ಮಾಡ್ಬೇಡ್ರ.
Very good. ನೋಡು ವೀರ, ಆವೇಶದಲ್ಲಿ ಮಾತನಾಡಿ ಅರ್ಪಣಾಗಬೇಡ. ನನ್ನೊಂದಿಗೆ ಸಹಕರಿಸಿ ಗಟ್ಟಿ ಮನಸ್ಸು ಮಾಡಿಕೊಡು. ನಾನು ಯಾರನ್ನು ನಿನ್ನ ಕೈ ಮುಟ್ಟು ಕೈ ಮುಟ್ಟು ಮಾರ ಬಂದ ಶ್ರೀಮಂತನಾಗಿ ಮಾಡಿಬಿಡ್ತೇನೆ. ಹಾಗಾದ್ರೆ ಆ ಸರ್ಕಾರಿ ಮುನ್ನೂರು ಎಕರೆ ಗೋಮಾಳ್ ನಿನ್ನದಲ್ಲ, ನನ್ನದಲ್ಲ. ಅಲ್ಲಿ ಹೋಗುವ ನಾಲ್ಕು ಎಕರೆ ಗೋಮಾಳ್ ನನ್ನದಲ್ಲ, ನಿನ್ನದಲ್ಲ. ಹೂ ಅಂದ್ರೆ ಮಾತು ಕೊಡು. ಎಷ್ಟು ಹಣ ಬೇಕು ಬಾಯಿ ಬಿಟ್ಟರು ಈಗಲೇ ತಕ್ಷಣ ಕೊಟ್ಟು ಬಿಡುತ್ತೇನೆ.
ಸಾವುಕಾರೇ, ನಿನ್ನ ಮಾತು ಕೇಳಿ ನಗಬೇಕು ಇಲ್ಲ ಅಳಬೇಕು ಒಂದು ತಿಳಿಯತಿಲ್ಲ ನನಗೆ.
ಇಂಥದಕ್ಕೆಲ್ಲ ಆಗಬಾರ್ದಪ್ಪ. ಹಣ ಮಾಡಿಕೊಂಡು ಈ ಜಗದಲ್ಲಿ ನಗಬೇಕು, ಇಲ್ಲಾಂದ್ರೆ ನಿನಗೆ ದಡ್ಡ ಅಂತಾರೆ.
ಲೇ ಸಾವುಕಾರ, ನಿನ್ನ ಮಾತು ಕೇಳಿ ದನ ಕುರಿ ನಿನ್ನ ಕೈಯಿಂದ ಲಂಚ ತಿಂದು ದನ ಕುರಿಗಳನ್ನ ಮೇಸುವ ಗುಡ್ಡ ಹಾಳು ಮಾಡಿಕೊಳ್ಳಕ್ಕೆ ನಿನ್ನಂತ ಲಂಚ ತಿನ್ನು ರಾಜಕಾರಣಿ ಅಲ್ಲಲೇ ಮಗನೇ. ಸೀದಾ ಮಾತಿಗೆ ಸೆಡ್ಡು ಹೊಡೆದು ರೈತರ ಬೆನ್ನಿಗೆ ಬೆನ್ನಾಗಿ ನಿಂತು ಏಯ್! ಸತ್ತ ಕುರಿಯನ್ನು ಹೊತ್ತು ಮಾರುವ ನೀ ಎತ್ತಿನ ಕುರುಬಲೇ ಮಗನೇ ನಾನು.
ಏ ಬೀರ, ಹುಚ್ಚರನಾಗಿ ಎಚ್ಚರ ತಪ್ಪಿ ಮಾತನಾಡಿ ಬಯಸಿ ಬಂದದ್ದನ್ನು ತಿರಸ್ಕರಿಸಿ ಹಾಳಾಗಬೇಡಲೇ ವೀರ.
ಸುಮ್ನೆ ಹಣ ಪಡೆದು ನಿನ್ನ ಗುಣ ಉಳಿಸಿಕೊಳ್ಳೆ ಬೀರ.
ಎಲ್ಲಾದ್ರ ಅಣ್ಣನೂ ಇಲ್ಲ ಮಗ, ನೀನ್ ಹೆಣ್ಣನೂ ಇಲ್ಲ ನೋಡ ಬೀಗ.
ಏ ಸೀತಾಪತಿ, ಬಾಯಿ ಬಿಗಿದು ಮಾತನಾಡಲೇ ಮಗನೇ. ನನ್ನ ಹೆಣ ಹೋಗುವ ಮುನ್ನ ನಿಮ್ಮನ್ನು ಏಳು ಮೂರು ಮಂದಿನ ರುಂಡ ಹೇಗೆ ತೆಗೆಯೋದು ನನಗೆ ಚೆನ್ನಾಗಿ ಗೊತ್ತು. ಇದು ಇಂದಿನ ವೀರ ಸಂಗೊಳ್ಳಿ ರಾಯಣ್ಣನ ವಂಶದಲ್ಲಿ ಬೆಳೆದ ಕಂಡಿದೆ ಲೇ ಮಗನೇ. ಇದು ನಿಮಗೆ ಕೊನೆಯದಾಗಿ ಹೇಳಿ ಹೋಗಕ್ಕೆ ಬಂದಿದ್ದೇನೆ. ಆ ದನ ಕರು ಮೇವ ಭೂಮಿಯನ್ನು ಬಿಟ್ಟು ಅದು ಆ ರೈತರ ಸತ್ತು. ಏ, ನಿಮಗೆ ತಾಕತ್ತಿದ್ದರೆ ಮುಟ್ಟಿ ನೋಡಲೇ ಮಗನೇ, ಬಾರುತ್ತೇನೆ. ಏ, ಕಾಕಿ ಹಾಕಿದರೆ ಪೊಲೀಸ್ ಅನ್ನುತ್ತಾರೆ, ಖಾದಿ ಹಾಕಿದರೆ ನಿನ್ನಂತ ಲಕ್ಷ ತುಳು ರಾಜಕಾರಣಿ ಮಗಳೇ. ಹೆಗಲ ಮೇಲೆ ಕಂಬಳಿ ಹೊತ್ತು ಕೈಯಲ್ಲಿ ಕೊಂಡು ಹಿಡಿದರೆ ಹಾಲು ಮತದ ಕುರುಬ ಅನ್ನುತ್ತಾರೆ. ನೆನಪಲ್ಲಿ ಮಗಳೇ, ಬಾರುತ್ತೇನೆ.
ಏ, ಹೋಗು ಮಗನೇ ಹೋಗು. ಸೀತಾಪತಿ, ಎಷ್ಟು ಸಕ್ಕಿನಿಂದ ಮಾತಾಡಿ ಹೋದ್ರೆ ಆ ಬಡ ಭಿಕಾರಿ ಬೀರ ಹಾಕಿದಕ್ಕೊಂದು ಪ್ಲಾನು.
ಪ್ಲಾನ್ ಗೌಡ್ರೆ, ಪ್ಲಾನ್ ಹಾಕಿದರೆ ಸೀದಾ ಅವನಿಗೆ ಕುತ್ತಿಗೆಗೆ ಶರಣಾಗಬೇಕು. ಹಂಗ ಪ್ಲಾನ್ ಹಾಕಬೇಕು ಗೌಡ್ರೆ.
ಛೇ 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 ಛೇ, ಅವ್ನು ನೋಡ್ ಕೈತಿ ವಯಸ್ಸಾತ್ರಿ ನಮ್ ಗೌರಿ ಏನ ಬುದ್ಧಿ ಬರತ್ರಿ ಅಪ್ಪ. ಅವ್ರ ಬರ್ರಿ ಒಂದ್ ಸ್ವಲ್ಪ ಈ ಕಡೆ. ಎಷ್ಟು ಮಾಡ್ಬೇಡ್ರಿ, ನಿಮ್ ಕೆಲಸ ಸಕ್ಸಸ್ ಆಗಿ ಬರ್ತೈತಿ ಅವನ ಅವನ ಐತೆ.
ಸೀತಾಪತಿ, ಆ ಬಡ ಭಿಕಾರಿಗೆ ನನ್ನ ತಂಗಿ ಕೊಡುವುದೇ ಛೇ ಛೇ. ಅಪಸ್ವರದ ಮಾತು ಹಿಂಗೆ ತೆಗೆದುಕೊಂಡು ಬಿಡು. ನಾನು ಯಾರು?
ನೀವು ಈ ಊರಿಗೆ ನಾಡ್ಗೌಡರು ಎಲ್ಲ ಗೊತ್ತಾಗಿರಿಪ್ಪ. ಆದ್ರ ಮುಂದೊಂದ್ ದಿನ ಈ ಮಾಂತ್ರಿಕ ನೆನಪಿಸಿ ನೋಡಿ ಮಾತ.
ನಮಸ್ಕಾರ ಗೌಡ್ರೆ. ಓ, ರೈತ ರೈತ ನಾಯಕ ಮಗ ಬಾಬರಿ, ಏನು ಕೆಲಸ ಬೇಕಾಗಿತ್ತು?
ನಾನು I P S ಓದ್ಬೇಕಂತ ಮಾಡಿದ್ದೇನೆ ಸರ್, ತಮ್ಮಿಂದ ಸಹಾಯ ಬೇಕಾಗಿದೆ ನನಗೆ. ಯಪ್ಪ, ಅವನವನ್ ಇದು ಡಾಕ್ಟರ್ ಹೇಳಿದ್ದು ಅನ್ನ ಹಾಲ, ರೋಗಿ ಬಯಸು ಅನ್ನ ಹಾಲ ನೋಡ್ರಿಪ್ಪ. ಈ ಗಿಡ್ಡ ಮರಿ ಬಂದಿದ್ದು ಅಂದ್ರೆ ಬಲ್ಯ ಹಾಕೋರಿ ಇದನ್ನ, ಗಿಡ್ಡ ಮರಿ ಇದನ್ನ.
ಗೌಡ್ರಿ, ಇವರ ಕೆಲಸ ನೋಡಿ ಮುಂದೆ ಮಜಾ ನೋಡಿ ಗೌಡ್ರಿ.
ಒಂದಕ್ಕೆ ಏಳು ಹತ್ತು ಕೆಲಸ ಮಾಡಿ ಕೊಡ್ತೀರಿ. ಈ ಶ್ರೀಧರ ನಮ್ಮ ಹುಡುಗ.
ಗೌಡ್ರಿ, ನನ್ನ ಮೇಲೆ ಅಷ್ಟೊಂದು ಅಭಿಮಾನವೇ?
ಓದುವವರ ಮೇಲೆ ಗೌಡರ ಹುಟ್ಟವನ ಅಭಿಮಾನ ಅಭಿಮಾನ ಹೌದು. ಹೋಗಿ ಬನ್ನಿ. ಸೀತಾಪತಿ, ಸೀತಾಪತಿ, ಎಲ್ಲ ಒಳಗೆ ಮಾತಾಡೋಣ ಬಾ.
ನಡಿ ನಡಿ, ಹೋಗು ನಡಿ ನೀನು.